ಪ್ಯಾರಿಸ್ ಒಲಿಂಪಿಕ್ಸ್ನ ಐವತ್ತು ಕೆಜಿ ಮಹಿಳಾ ಕುಸ್ತಿ ವಿಭಾಗದ ಫೈನಲ್ನಿಂದ ಭಾರತದ ಕುಸ್ತಿಪಟು ವಿನೇಶ್ ಫೋಗಟ್ ಅವರನ್ನ ಅನರ್ಹಗೊಳಿಸಿದ ಪ್ರಕರಣವನ್ನ ಸಿಎಎಸ್ ಆಲಿಸಿ ತನ್ನ ನಿರ್ಧಾರವನ್ನ ಆಗಸ್ಟ್ ಹದಿನಾರರಂದು ತಿಳಿಸಲಿದೆ. ವಿಚಾರಣೆ ಪ್ರಕ್ರಿಯೆಗಳು ಮುಗಿದಿದ್ರೂ ಕೂಡ ಈಗ ತೀರ್ಪು ಆಗಸ್ಟ್ ಹದಿನಾರಕ್ಕೆ ಮುಂದೂಡಿದೆ. ಫೈನಲ್ನ ಪಂದ್ಯಕ್ಕೂ ಮುನ್ನ ನೂರು ಗ್ರಾಂ ಅಧಿಕ ತೂಕ ಹೆಚ್ಚಾಗಿತ್ತು. ಈ ಹಿನ್ನೆಲೆಯಲ್ಲಿ ವಿನೇಶ್ ಫೋಗಟ್ ಅವರನ್ನ ಅನರ್ಹಗೊಳಿಸಲಾಗಿತ್ತು. ಹೀಗಾಗಿ ತನಗೆ ಬೆಳ್ಳಿ ಪದಕವನ್ನ ನೀಡಬೇಕು ಅಂತ ವಿನೇಶ್ ಒತ್ತಾಯಿಸಿ ಮೇಲ್ಮನವಿಯನ್ನ ಸಲ್ಲಿಸಿದ್ರು. ವಿನೇಶ್ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಮಾತ್ರವಲ್ಲ, ಈ ಹಿಂದೆಯೂ ಎರಡು ಬಾರಿ ಆಘಾತವನ್ನ ಎದುರಿಸಿದ್ರು. ವಿನೇಶ್ ಅವರು ಎರಡು ಸಾವಿರದ ಹದಿನಾರರ ರಿಯೋ ಗೇಮ್ಸ್ನಲ್ಲಿ ಒಲಿಂಪಿಕ್ಸ್ಗೆ ಪಾದಾರ್ಪಣೆ ಮಾಡಿದ್ರು. ಎರಡು ಸಾವಿರದ ಹದಿನಾರರ ರಿಯೋ ಒಲಿಂಪಿಕ್ಸ್ನ ಕ್ವಾರ್ಟರ್ ಫೈನಲ್ನಲ್ಲಿ ಮೊಣಕಾಲಿನ ಗಾಯದಿಂದಾಗಿ ಅವರ ಪದಕದ ನಿರೀಕ್ಷೆಯು ಭಗ್ನಗೊಂಡಿತ್ತು. ನಂತರ ಅವರು ಎರಡು ಸಾವಿರದ ಇಪ್ಪತ್ತರಲ್ಲಿ ಟೋಕಿಯೋ ಒಲಿಂಪಿಕ್ಸ್ನ ಕ್ವಾರ್ಟರ್ ಫೈನಲ್ನಲ್ಲಿ ಐವತ್ಮೂರು ಕೆಜಿ ವಿಭಾಗದಲ್ಲಿ ಸೋತಿದ್ರು. ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅವರು ಅಧಿಕ ತೂಕದ ಕಾರಣದಿಂದ ಹೊರಗುಳಿದಿದ್ದಾರೆ. ಇವರಿಗೆ ಬೆಳ್ಳಿ ಪದಕ ಸಿಗುತ್ತಾ ಅನ್ನುವ ಪ್ರಶ್ನೆ ಭಾರತೀಯರನ್ನ ಕಾಡ್ತಾ ಇದೆ.
ಭಾರತಕ್ಕೆ ಬಂಗಾರದ ಪದಕದ ಭರವಸೆಯನ್ನ ಮೂಡಿಸಿದ್ದಂತ ವಿನೇಶ್ ಫೋಗಟ್ ಅವರು ಪ್ಯಾರಿಸ್ ಒಲಿಂಪಿಕ್ಸ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅನರ್ಹಗೊಂಡಿದ್ದಾರೆ ಅಂದ್ರೆ ನಂಬೋದಕ್ಕೆ ಕಷ್ಟವೇ ಸರಿ. ಇದರಿಂದ ಆಘಾತಕ್ಕೆ ಒಳಗಾಗಿರುವಂತಹ ವಿನೇಶ್ ಫೋಗಟ್ ಅವರು ಈಗಾಗಲೇ ಕುಸ್ತಿಗೆ ವಿದಾಯವನ್ನ ಘೋಷಣೆ ಮಾಡಿದ್ದಾರೆ. ಆದ್ರೆ ಇದೀಗ ಸಿಎಎಸ್ಗೆ ಬೆಳ್ಳಿ ಪದಕವನ್ನ ನೀಡಬೇಕು ಅಂತ ಮನವಿಯನ್ನ ಸಲ್ಲಿಸಿದ್ರು, ಅರ್ಜಿಯನ್ನ ಸಲ್ಲಿಸಿದ್ರು. ಆ ಹಿನ್ನೆಲೆಯಲ್ಲಿ ಸಿಎಎಸ್ ಕೂಡ ಇದೀಗ ವಿಚಾರಣೆಯನ್ನ ನಡೆಸಿದ್ದು ಆಗಸ್ಟ್ ಹದಿನಾರಕ್ಕೆ ವಿಚಾರಣೆಯನ್ನ ಮುಂದೂಡಿದೆ. ತೀರ್ಪನ್ನ ಪ್ರಕಟಿಸುವುದಾಗಿ ಸಿಎಎಸ್ ಹೇಳಿದೆ. ಪ್ಯಾರಿಸ್ ಒಲಿಂಪಿಕ್ಸ್ನ ಐವತ್ತು ಕೆಜಿ ಮಹಿಳಾ ಕುಸ್ತಿ ವಿಭಾಗದ ಫೈನಲ್ನಿಂದ ಭಾರತದ ಕುಸ್ತಿಪಟು ವಿನೇಶ್ ಫೋಗಟ್ ಅವರನ್ನ ಅನರ್ಹಗೊಳಿಸಲಾಗಿತ್ತು. ಇದಕ್ಕೆ ಕಾರಣ ಹೆಚ್ಚುವರಿ ನೂರ ಐವತ್ತು ಗ್ರಾಂ ತೂಕ. ಆ ಕಾರಣಕ್ಕಾಗಿ ತನಗೆ ಬೆಳ್ಳಿ ಪದಕವನ್ನಾದರೂ ನೀಡಬೇಕು ಅಂತ ವಿನೇಶ್ ಫೋಗಟ್ ಅವರು ಇದೀಗ ಸಿಎಎಸ್ಗೆ ಅರ್ಜಿಯನ್ನ ಸಲ್ಲಿಸಿದ್ದು, ಸಿಎಎಸ್ ಕೂಡ ಇದೀಗ ತನ್ನ ನಿರ್ಧಾರವನ್ನ ಆಗಸ್ಟ್ ಹದಿನಾರರಂದು ತಿಳಿಸಲಿದೆ ಅಂತ ಹೇಳಿದೆ. ವಿಚಾರಣೆ ಪ್ರಕ್ರಿಯೆಗಳು ಮುಗಿದಿದ್ರೂ ಕೂಡ ಈಗ ತೀರ್ಪು ಆಗಸ್ಟ್ ಹದಿನಾರಕ್ಕೆ ಮುಂದೂಡಲಾಗಿದೆ.